ಸುತ್ತಿ ಸುತ್ತಿ ಕಂಗಾಲಾದೆನ. ಹೊರಗ್ ಬಾ ಮಾರಿ ತೋರಿಸ ಬಾ, ಹೊರಗ್ ಬಾ ಮಾರಿ ತೋರಿಸ ಬಾ. ಸಂಜೆ ಕೆಂಪಾದಾಗ ಸೂರತ ಪಾದಾಗ ಅತೀತ ಸುತ್ತಮುತ್ತ ಕತ್ತಲಾದಾಗ ಚಾಂದಿನಿ ಅಳಕ ಚಾಂದಿನಿ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನಿನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ನಿಮಗೇನ ಗೊತ್ತ ನನ್ನ ಪ್ರೀತಿ, ಊರಿಗೂರ ನಿಂತ ನೋಡೈತಿ, ಬಾಜು ಮಂದಿಗೆಲ್ಲ ಗೊತ್ತೈತಿ, ಅವಂದು ನಂದು ರಾಡಿ ಬಾಳೈತಿ. ಬಾರದ ಬಸ್ಸು ಈಗ ಬರ್ತೈತಿ, ಬಾರದ ಬಸ್ಸು ಈಗ ಬರ್ತೈತಿ, ನೋಡೋ ಹೆಂಗ ನಗ್ತೈತಿ. ಈ ವೇಷ ನೋಡದಿರು ಅಮ್ಮಯ್ಯ, ನೀ ಮೋಸ ಹೋಗದಿರು ತಮ್ಮಯ್ಯ, ಎಂದೆಂದಿಗೂ ನಾನು ನಿನ್ನೊಳ್ಳೆ, ಎಂದೆಂದಿಗೂ ನಾನು ನಿನ್ನೊಳ್ಳೆ.
ಏನ ಚಂದ ಕಾಣತಿದೀಯಾ ಊರ್ ಹೆಣ್ಣ,
ಆ
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ.
ಎಲ್ಲೆ ಆಹಾ
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತ್ತಿದ್ದಿ ಧಾರವಾಡ ಶಿವಾಜಿ ಕ್ರಾಸ.
ಹೌದಾ?
ನಿನರು ಬಾನುಡಿ ಬೆರಗಾಗಿ ಸೇರಿ ಮನಸ್ಸಿಗಾತು ತ್ರಾಸ. ಕನಸ್ಯಾಗ ಕಡಿ ಮನುಷ್ಯಾಗ ಮುಡಿ ಬೀರಿದೆ ಮಂದಹಾಸ.
ಆ ಎಂತ ಮೋಡಿ ನೀ ಮಾಡಿದಿ, ನಾ ಬ್ಯಾಡಂದ್ರು ನನ್ನ ಕಾಡಿದಿ. ಎಂತ ಮೋಡಿ ನೀ ಮಾಡಿದಿ, ನಾ ಬ್ಯಾಡಂದ್ರು ನನ್ನ ಕಾಡಿದಿ. ನಿನ್ನ ವರಪ ವಯ್ಯಾರ ನೋಡಿ ನಾ ಹಾಳಾದೆ ನಿನ್ನ ಹಿಂದ ತಿರುಗಾಡಿ. ನಿನ್ನ ವರಪ ವಯ್ಯಾರ ನೋಡಿ ನಾ ಹಾಳಾದೆ ನಿನ್ನ ಹಿಂದ ತಿರುಗಾಡಿ. जीता ही जिसके लिए, जिसके लिए मरता क्या, जीता है जिसके लिए, जिसके लिए मरता क्या। ऐसा लड़का करती है तू, कैसे।
मैं प्यार करता हूँ, धड़कन करती है तू जैसे मैं प्यार करता हूँ।
ಏ ಏ ಏ ನಿಲ್ಲ ಹುಡುಗಿ, ಎಷ್ಟ್ ಅವಸರ ಮಾಡಿ ಹೊಂಟಿದಿಲ್ಲ.
ಯಾಕಲ ಜೋಕ್ ಮಾರ್ರ, ಹಳೆ ಜೋಕ್ ಮಾರ್ರ. ಏ ಏ ಹಂಗ ಕರಿತಿ ಯಾಕ್ಲೆ?
ಅಲ್ಲ ಕಣಜುರಿಗೆ ಅಂತ ಐತೆ ಐತೆ, ನಿನಗೆ ಹೆಸರಿಲ್ದ ನಿಮ್ಮ ಅಪ್ಪನ ಹಂಗ ಬಿಟ್ಟಾನ.
ಹೆಸರು ಗಿಸರು ಇಲ್ಲ ನನಗ. ನಂದ ಹೆಸರು ಮಾಡ್ತಾನ ಬಸರ ಅವ್.
ಇಲ್ಲ ಅಲ್ಲ ಕಣಜುರಿಗೆ ಅಂತಾಕಿನ.
ಯಾಕಲ ಕೆಂಚಿಗೆ ಮಾರಿ ಅವನ.
ಏ ಏ ಏ ಹಾಗಲಕಾಯ್ದಂತಾಕಿನ
ಯವ್ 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 ಯವ್, ನೀ ನನಗ ಹಾಗಲಕಾಯಿ ಮುಖದಕ್ಕೆ ಹೊಂತೇನ ಮೆಣಸಿನಕಾಯಿ ಮಾರಿ ಅವನ.
ಬಾಯಾಗ ಇಟ್ಕೊಂಡ್ ನೋಡ ಈ ಕೆಂಪು ಮೆಣಸಿನಕಾಯ ಎಷ್ಟ್ ಖಾರ ಐತ ಅನ್ನೋದು ನಿನಗೂ ಗೊತ್ತಾಕೈತೆ.
ಏನಾಗತ್ತನ ಯಪ್ಪ ಪಾಂಡೆ, ಅದ್ರ ಅವಶ್ಯಕತೆ ನನಗಿಲ್ಲ.
ಹೇಳ, ಇಟ್ಕೊಂಡ್ ನೋಡೊಮ್ಮೆ.
ಇನ್ನು ಮುಂದ ನೀ ನಮ್ಮ ಸಹವಾಸ ಮಾಡೋದು ಸ್ವಲ್ಪ ಕಡಿಮೆ ಮಾಡಿದ್ರೆ ನಿನಗ ಅಡ್ಡಿಲ್ಲ ನೋಡು.
ಅಯ್ಯೋ ಮಾರಾಯ, ಡಬ್ ಹಾಕೊಳ್ಳಲು ಮಾರಾಯ ಒಮ್ಮೆ.
ಹಾ
ಈ ಹೆಣ್ಮಕ್ಳು ನಂಬೋದು, ಚೊಣದಾಗ ಚೋಳ ಬಿಟ್ಕೋದು ಎರಡು ಒಂದರಿ, ಎರಡು ಒಂದ.
ಅಯ್ಯ ಮಾಮ, ಎಷ್ಟು ಹೆದರಿ ನೀನು.
ಮಾಮ ಅದೆಟ್ಟಲಾಗ ಪ್ಲೇಟ್ ಡಬ್ ಹಾಕಿದಲ್ಲೋ ಹುಡುಗಿ.
ಹೌದು ಮಾಮ, ನಾನು ಪರೀಕ್ಷೆ ಮಾಡಕ್ ಈ ನಮ್ಮನೆ ನಾಟಕ ಮಾಡಿದ್ಯಾ?
ಹೌದ ಹಂಗಾರ ವಾಗಿ ವಾಗಿ ಇದ ಖುಷಿ ಒಳಗ.
ಹೌದಾ?
ಹ್ಮ್
ತಡಿ ತಡಿ, ಇನ್ನೈತಿ ಯಾಕೋಸ್ಕರ ಮಾಡ್ತಿ ಮಾಮ? ನಿನಗಷ್ಟ ಅಲ್ಲ, ನನಗೂ ಹಂಗಾಗತ್ ಮಾಮ. ದಿನ ಕನಸ್ತ್ಯಾಗೂ ನೀನ ಬರ್ತಿ, ಮನಸ್ತ್ಯಾಗೂ ನೀನ ಬರ್ತಿ, ಕನಸಲ್ಲೂ ನೀನೆ ಮನಸಲ್ಲೂ ನೀನೆ, ನನ್ನಾನೆ ನಿನ್ನಾನೆ ನನ್ನಾನೆ ನಿನ್ನಾನೆ, ಒಲಿದೆ ನಿನ್ನ ಇದೇನ ಚಿನ್ನ, ನಿನ್ನ ಎಂದೆಂದಿಗೂ ನಿನ್ನ ಎಂದೆಂದಿಗೂ, ಕನಸಲ್ಲೂ ನೀನೆ ಮನಸಲ್ಲೂ ನೀ, ನನ್ನಾನೆ ನಿನ್ನಾನೆ ನನ್ನಾನೆ ನಿನ್ನಾನೆ. ಮಾಮ, ಕನಸ್ನ್ಯಾಗು ನೀನ ಮನಸ್ನ್ಯಾಗು ನೀನ ನೋಡ ಮಾಮ.
ಹೌದಾ ಹುಡುಗಿ, ನನಗೂ ಹಂಗಾಗತೈತಿ. ಅಲ್ಲ ಹುಡುಗಿ, ನಮಗರ ಏನ್ ಬ್ಯಾರೆ ಆಗತೈತಿ, ನಮಗೂ ಹಂಗಾಗತೈತಿ. ಕುಂತ್ರು ನಿಂತ್ರು ಮಲ್ಕೊಂಡ್ರು ನಿಂದ ಧ್ಯಾನ.
ಹಾ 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 ಸಮಾಧಾನ ಸಮಾಧಾನ, ಎಲ್ಲ ಚಾಲೂ ಮಾಡ್ದೆ ನಿನ್ನ ಗಾಡಿನ.
ಹೇಳ ಹೇಳ. ಅಲ್ಲ ಹುಡುಗಿ, ಮನಸ್ಸು ಮನಸ್ಸು ಒಂದ್ ಆದ ಬೆಳಕ ಮತ್ತ್ಯಾಕ ನಡಿ ನಮ್ಮ ತೋಂಟೇಶ್ವರ ಮಠದಾಗ ಅಕ್ಕಿ ಕಾಳು ಹಾಕೊಂಡ.
ಪಟ್ನ ಮದುವೆ ನನ್ನ ಬಸರ ಮಾಡಿ ನಾ ಕಡಿ ಅಂತ ನನ್ನವ. ನನಗೇನಿದೆ ಯಾಕ ಸರಿ ಕಾಣವಲ್ದ.
ಮತ್ತೆ ಹೆಂಗ ಮಾಡೋಣಂತಿ ನೀನ ಹೇಳ.
ಹಂಗಾರ ರಾತ್ರಿ ಎದ್ದ ಗೋವಾ ಕಡೆ
ಏನು ಗೋವಾನ ಗೋವಾಕ್ಕೋಗೋ ತಪ್ಪೇನಲ್ಲ ಅಂತ ಎಲ್ಲ ಹೇಳ್ತಾರಲ್ಲ. ಶಶಿ ಮಾತ ಕೇಳಿ ನಾನು ಮಾಡಿದೆ, ನಾನು ಮಾಡಿ ನಾನು ಹಾಳಾಗಿ ಹೋದೆ ಅಂದುಕೊಂಡಂಗ ಆಗ್ಲಿಕ್ಕಿಲ್ಲ. ಗೋವಾಕ್ಕಂತೂ ಹೋಗ್ಲಿಕ್ಕಿಲ್ಲ. ಕಾವು ಕಾವು ಕರಿತೈತಿ ಗೋವಾ, ಕಾವು ಕಾವು ಕರಿತೈತಿ ಗೋವಾ. ಮಾಮ, ನೀ ಗಂಡಸ ಹೌದೇನಿಲ್ಲ ಅಂತೀನ.
ಹೆಂಗ್ ಕಾಡತ್ತ ನಿನಗ?
ಮತ್ತಿನ್ನೇನ್ಲೇ ಅಲ್ಲ, ಮತ್ತೊಬ್ಬರಿಗೆ ಹೆದ್ರಿ ನೀ ಓಡೋಗೋದನ?
ಮತ್ ಹೆಂಗ ಮಾಡೋನು ನೀನ ಹೇಳ ಚಾಂದನಿ.
ನೋಡ ಮಾಮ, ಮತ್ತೊಬ್ಬರಿಗೆ ಹೆದ್ರಿ ಓಡೋಗಿ ನಾವು ಮದ್ವೆ ಆಗೋದು ಬೇಡ. ಇದ ಊರಾಗಿದ್ದ ಆ ಹಲ್ಲಕಟ್ಟ ನಮ್ಮಪ್ಪ ಶೆಟ್ಟಿ ಅದನಲ್ಲ, ಅವನು ಮನಸ್ಸು ಗೆದ್ದು ನಮ್ ಮದ್ವೆ ಆಗುನು.
ಕರೆ ಐತೆ ಹುಡುಗಿ, ಕರೆ ಐತೆ, ನೀ ಹೇಳ್ದಂಗ ಮಾಡ್ತಾನ.
ಫುಲ್ ಐತಿ ಗಡಿ.
ಅಲ್ಲ ಹುಡುಗಿ, ಇದ ಊರಾಗ ಎದ್ದ ನಿಮ್ಮಪ್ಪ ಹಲಕಟ್ ನನ್ನ ಮಗ ಶೆಟ್ಟಿ ಮನಸ್ ಗೆದ್ದ ನಿನ್ನ ಕರ್ಕೊಂಡ ಮದ್ವೆ ಆಗಿ ನಿನ್ನ ಕರ್ಕೊಂಡು ಗೋವಾ ಟ್ರಿಪ್ ಮಾಡೋದ.
ಹಾ ಹಾ ಗಡಿ ಫುಲ್ ಐತಿ, ಹುಷಾರಿರ್ರಿ. ಇದಕ್ಕಂತಾರ ನೋಡ ಪ್ರೀತಿ ಐತಿ ಅಂತ.
ಹಾ, ಇದ ಖುಷಿ ಒಳಗ ಒಗಿ ನಾವ್ ಒಂದ್ ಎರಡು ಪದ.
ಭಯ ಹುಷಾರ, ಮತ್ ನಿನ್ನ ರೇಪ್ ಮಾಡ್ಯಾನವ, ಹೇಳಕ್ ಬರಂಗಿಲ್ಲವ. ಚಾಲ ಮಾಡ.
ಕರಿ ಕಂಬಳಿ ಹಾಸಲಿಲ್ಲ, ಹಿರಿಯರನ್ನ ಕರೆಯಲಿಲ್ಲ, ಎಲೆ ಅಡಿಕೆ ಇಡಲಿಲ್ಲ.
ನಮ್ಮ ಆಸ್ತಂದೆಲ್ಲ ಹೊಸದ.
ಮತ್ತ ಬರೀ ಅದನ್ನ ಮಾಡ್ಕೊತ ಹೋದ್ರೆ ಎಂದು
ನೀ ನೀ ಇಲ್ಲದಿ ಮಾಸ್ತರ, ನೀ ಇಲ್ಲದಿ.
ತಾಳಿ ಕಟ್ಟು ಟೈಮದಾಗ ಹುಡುಗಿ ಹಾಕಿ ಹಾದಿ ಉರ್ಲ.
ಬೆಂಕಿನಿ ಎಬಸಿನ.
One two three four. ಕರಿ ಕಂಬಳಿ ಹಾಸಲಿಲ್ಲ, ಹಿರಿಯರನ್ನ ಕರೆಯಲಿಲ್ಲ, ಕರಿ ಕಂಬಳಿ ಹಾಸಲಿಲ್ಲ, ಹಿರಿಯರನ್ನ ಕರೆಯಲಿಲ್ಲ, ಎಲೆ ಅಡಿಕೆ ಇಡಲಿಲ್ಲ, ತಾಳಿ ಕಟ್ಟು ಟೈಮ್ದಾಗ ಹಾಕಿ ಹೋದೆ ಉರ್ಲ, ತಾಳಿ ಕಟ್ಟು ಟೈಮದಾಗ ಹಾಕಿ ಹೋದೆ ಉರ್ಲ, ಕರಿ ಕಂಬಳಿ ಹಾಸಲಿಲ್ಲ.
ಹೌದಾ?
ಸಾಲಿಯೊಳಗ ನೀ ಬಾಳ ನೈಸ, ಎಲ್ಲರೊಳಗ ನೀ ಫಸ್ಟ್ ಕ್ಲಾಸ, ಪ್ರೀತಿಯೊಳಗ ಮಾಡಿದಿ ಮೋಸ, ಹತ್ತಿ ಹಾದಿ ಹತ್ತರ ಬಸ್ಸ. ಸಾಲಿ ಒಳಗ ನೀ ಬಾಳ ನೈಸ, ಎಲ್ಲರೊಳಗ ನಾ ಫಸ್ಟ್ ಕ್ಲಾಸ, ಪ್ರೀತಿಯೊಳಗ ಮಾಡಿದಿ ಮೋಸ, ಹತ್ತಿ ಹಾದಿ ಹತ್ತರ ಬಸ್ಸ. ಹಗಲು ರಾತ್ರಿ ಇಲ್ಲ ಗೆಳತಿ ನನಗ ವೈಕಾಸ, ಹುಡುಗಿ ಹಗಲು ರಾತ್ರಿ ಹತ್ತದ ಹುಡುಗಿ ನನಗ ನಿನ್ನ ದ್ಯಾಸ. ಕರಿ ಕಂಬಳಿ ಹಾಸಲಿಲ್ಲ,
ಬ್ಯಾಡ ಬ್ಯಾಡ ಕಂಬಳಿ,
ಎಲೆ ಅಡಿಕೆ ಇಡಲಿಲ್ಲ, ಹಿರಿಯರನ್ನ ಕರಿಲಿಲ್ಲ, ತಾಲಿ ಕಟ್ಟು ಟೈಮದಾಗ ಹಾಕಿ ಹಾದೆ ಉರ್ಲ, ಈ ತಾಲಿ ಕಟ್ಟು ಟೈಮದಾಗ ಹಾಕಿ ಹಾದೆ ಉರ್ಲ.
ಆಹಾ
ಕುಲಗೋತ್ರ ಕೇಳಲಿಲ್ಲ, ಕುಲಗೆಡಸಿ ಹೊಂಟಿಯಲ್ಲ, ಹಾಲಿನಂತ ನಮ್ಮ ಪ್ರೀತಗ ವಿಷ ಬೆರೆಸಿ ಹೊಂಟಿಯಲ್ಲ. ಕುಲಗೋತ್ರ ಕೇಳಲಿಲ್ಲ, ಕುಲಗೆಟ್ಟ ಹೊಂಟಿಯಲ್ಲ, ಹಾಲಿನಂತ ನಮ್ಮ ಪ್ರೀತಗ ವಿಷ ಬೆರೆಸಿ ಹೊಂಟಿಯಲ್ಲ. ಎಲ್ಲಾದಂತ ಮಾತು ಹೇಳಿ ಹಾಕಿ ಹೋದೆ ಉರ್ಲ, ನೀ ಬೆಲ್ಲದಂತ ಮಾತು ಹೇಳಿ ಹಾಕಿ ಹೋದೆ ಉರ್ಲ. ಕರಿಕಂಬಳಿ ಹಾಸಲಿಲ್ಲ, ಹಿರಿಯರನ್ನ ಕರೆಯಲಿಲ್ಲ, ಎಲೆ ಅಡಿಕೆ ಇಡಲಿಲ್ಲ, ತಾಲಿ ಕಟ್ಟು ಟೈಮದಾಗ ಹಾಕಿ ಹೋದೆ ಉರ್ಲ, ತಾಲಿ ಕಟ್ಟು ಟೈಮದಾಗ ಹಾಕಿ ಹೋದೆ ಉರ್ಲ. ಲಾ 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 ಲಾ.
ಮಾಮ ಹೊಂಟಿ ನಾಳೆ ಪಟ್ಟೆ ಇದನ್ ಮಾಡ್ತಿ, ಹೊಂಟಿ ನಿಲ್ಲಿ ಹೋ ಬರ್ಲ ಮನೆಗೆ. ಎಲ್ಲಿ ಬರ್ಬೇಕು? ಒಳಗ ನಂಗೆಲ್ಲ ಶಡ್ಡಿ ಬಂದಂಗ ಆತ.
ನಡೀನ.
ಟಟ್ಟಿ.
ಟಾಟ.
See you. ಅಲ್ಲ, ನೀ ಅಂದ್ರೆ ನನಗೆ ಇಷ್ಟ ಇಲ್ಲ.
ಹೆಂಗ?
ಅಯ್ಯೋ, ನೀನಂದ್ರೆ ನನಗೆ ಇಷ್ಟ ಇಲ್ಲ.
ಹಿಂಗ ಅಂದ್ರೆ ಹೆಂಗ?
ಅದನ್ನ ಕಿಪ್ಪಿಕಿರ್ತಾರ ಅಕ್ಕಿಗ. ಹೋಗ್ ಬರ್ತೇನೆ ಮನೆಗೆ ಅಂದ್ಯ.
ಬಾಯ್ ಬಾಯ್.
ಹಾ, ಬರ್ಲ.
ಅಯ್ಯ ಬ್ಯಾಡ.
ಗಂಡಸರ ಆ ಬರ್ಲ ನನಗೀಗ. ಗಂಡ ಬಿಡ್ಸ್ ಹತ್ತತ್ ನನಗೆ.
ಅಯ್ಯಯ್ಯ.
ಹಾ, ಗಂಡಸರು ಅಂದ್ರೆ ಆಗಿ ಬರೋದಲ್ಲ, ಲವ್ ಅಂದ್ರ ಆಗಿ ಬರೋದಲ್ಲ. I hate love, I hate boys, I love uncles. ನಾ ಹಂಗ ಬರೇ ಯಾರ ಅಂಕಲ್ ಇರ್ತಾರ ಅವ್ರು ಲವ್ ಮಾಡ್ತೇನೆ. ಹುಡುಗರು ಲವ್ ಮಾಡಂಗಿಲ್ಲ ನಾನು.
ಇಟೋ ಅಲ್ಲ ಹುಡುಗಿ, ಇಟೋ ಮಟ ನನಗ ಒಂಗ್ ಹೆಂಗ ಅಣತಿದ್ಯಾ, ಮತ್ ಹುಂಚಿ ಗಿಡ ಮುಪ್ಪಾದ ಹುಂಚಿ ಗಿಡಕ್ಕ ಓಡಾತಿಲ್ಲ.
ನಾ ಅಂಕಲ್ ಅಂದ್ರ ನೀ ಅದ್ರ ನೀ ಬರಂಗಿಲ್ಲ.
ಏಯ್ ಮತ್ತ ಆ ಅವ್ರ ಕಟ್ಟಿಗೆ ಹಿಡ್ದಿರ್ತಾರ, ಅವ್ರ ಕಟ್ಟಿಗೆ ಹಿಡ್ದಿರ್ತಾರ.
ಮುಪ್ಪಾನ ಮುದುಕರು. ಆ ಹುಡ್ಕಕತ್ತಿದ್ದೆ ಅಜ್ಜ ಕಾಣವಲ್ಲ ಕಾಣವಲ್ಲ ಅಂತೇಳಿ.
ಆ
ಎಲ್ಲದ ನನ್ನ ಅಜ್ಜ.
ಆ ಆ ಅಜ್ಜನ ಕೈಯ ಸಿಕ್ಕ್ರ ನೀ ಓಡೋ ಬಾದಾಮಿ ಹೋಗೋದ್ ಕಡಿಮೆ ನಡಿತೈತಿ.
Wow, what is my, what your eyes, what your nose, so beautiful, so elegant, just looking like a wow.
ಔ ನಲ್ಲ ವರ್ಣನ ಮಾಡತ್ತೀವ ಏನಾರ ಮಾಡತ್ತೀವ?
ಅಮ್ಮ ಮಾಯ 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 ಮಾಯ.
ಮಾಯೆ ಮಾಯೆ.
ಭಯ, ನಿನ್ನ ಕೈ ಮುಗಿತೇನೆ, ಹೆ- ಹೆಂಗಾರ ಮಾಡು, ಒಟ್ಟ ನನ್ನ ಜೊತೆ ಮದ್ವೆ ಮಾಡಿಸ್ನಿ. ಅವ್ನ ನಂಬರ್ ಇಸ್ಕೊಂಡೆ. ಅವನ ಬಂದ ಯಾರು ಇಸ್ಕೋಬಾರ್ದೆ, ಅವನ ಫಿಕ್ಸ್ ನನಗವ. ಇವ ಇವ್ ತ್ರಾಸ ಆತ್ ಏನ್ ಯಾರಿಗೆ ಗೊತ್ತು? ಹಾ ಅಜ್ಜ, ನೀನು ಇಲ್ಲ, ಅವ ಫಸ್ಟ್, ನೀ ಲಾಸ್ಟ್.
ಏ ಹಳ್ಳಿ ಕಟ್ಟಿ ಹುಡುಗರಿಗೆ ಎಲ್ಲರಿಗೂ ತ್ರಾಸ ಆಕತಿ, ನೀ ಬಂದಿ ಅಂದ್ರೆ ಮುಗದ.
ಹುಡುಗರು ಇಷ್ಟ ಪಡಂಗಿಲ್ಲ, ಬರೇ ಅಜ್ಜಗಳು ಇಲ್ಲ ಅಂಕಲ್ಗಳು.
ಅದಕ್ಕೆ ಹೇಳ್ತಾನ ಅಜ್ಜಗಳೇನ್ ಹಗರದಾರ ನೀನ
ಅಂಕಲ್ ಅಂಟಿರ ಬೆನ್ ಹತ್ಕೊಂಡವ್ರ ಅಲ್ಲಿ.
ನೀ ತಿಳ್ಕೊಂಡಿದಿ, ಅವರು ಹಳ್ಳ ರಗಡ್ ಸಿಗತ್ತಾರ.
ಹಾ, ಅದಾಗತ್ತೀನಿ, ಅಂಟಿರ ಬೆನ್ ಹತ್ತಿರ ಅಂಕಲ್ಗಳು ಅಂದೆ.
ಆ ನೀ
ಪಾಪ ಅಜ್ಜಗಳು ನಮ್ಮನ್ನ ಬೆನ್ ಹತ್ತಾರ, ನಾ ಅವ್ರನ್ನ ಬೆನ್ ಹತ್ತೀವಿ.
ನೀ ಇನ್ನ ಏನ್ರ ಮಾಡಿರ್ಬೇಕ, ಕಬ್ಬಿಣ ಪಡ್ಕೊಂಡು ಏನು ಉಳ್ದಲ್ಲ ಅವ್ರ ಕೈಯಾಗ.
ಇವಾಗ ಕಬ್ಬಿನ ಪಡಕ ಬಾಳ್ ಹೋಗ್ಯ ನೀವ, ಅದಕ್ಕ ಕೂದ್ಲನ ಇಲ್ಲ ಮಾಮಾನು.
ಹ್ಮ್ ಮತ್ತ ಹಗರ್ ಕಂಡ್ರ ಸಾಧ್ಯ ಇಲ್ಲ.
ಏ, ನೀ ಬಾಳ ಅಜ್ಜದಿ.
ಹ್ಮ್ ಆ ಇರ್ಲಿ ಇರ್ಲಿ.
ಹಾ, ಗೊತ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಇರುವೆ, ನಿನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿಯಾಗಿ ಹುಟ್ಟುವೆ.
ಇಟ್ಟ ಹೋಗಬ್ಯಾಡ ನೀ ಸಿಟ್ಟ ಆಗಬ್ಯಾಡ ನೀ, ನನ್ನ ನಿನ್ನ ಪ್ರೀತಿ ಚಿಟ್ಟಿ ಆಗಿದ್ದಲ್ಲ. ಎಳ ಹಳ್ಳಿಗಂದ ಹೊಳ್ಳಿ ಬರತಿ, ಎಳ ಹಳ್ಳಿಗಂದ ಹೊಳ್ಳಿ ಬರತಿ, ಎಳ ಹಳ್ಳಿಗಂದ ಹೊಳ್ಳಿ ಬರತಿ. ಸಿಟ್ಟ ಆಗಬ್ಯಾಡ ನೀ, ಇಷ್ಟ ಹೋಗಬೇಡ ನೀ, ನನ್ನ ನಿನ್ನ ಪ್ರೀತಿ ಚಿಟ್ಟಿ ಆಗೈತಲ್ಲ. ಎಳ ಹಳ್ಳಿಗಂದು ಒಳ್ಳೆ ಬರತಿ, ಎಳ ಹಳ್ಳಿಗಂದು ಒಳ್ಳೆ ಬರತಿ.
ಆಹಾ, ಏನು ನಡ, ಏನು ನಿನ್ನ ಗಲ್ಲ, ಏನು ಸೊಂಟ, ಏನ್ ಕೆತ್ತಿಸಿಟ್ಟಾನ್ಲೇ.
ಲೇ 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 ತಮ್ಮ, ಏನ ಬರಗಟ್ಟಿದೀವ ಲೇ ನೀ? ನಿನಗ ಪರ್ಸ್ ಪರ್ಸ್ ಜ್ಞಾನರ ಐತಿ ಅಲ್ಲೋ ಲೇ ಮಗನ, ನಾನು ಮಾರಾಯ.
ಓಹೋ ಗೋವಿಂದಪ್ರ, ನೀವ ಗುರ್ತಾಗ್ಲಲ್ ಬಿಡ್ರಿ. ಮತ್ತೇನು ಸಮಾಚಾರ?
ಹಾ, ಮತ್ತೇನಪ್ಪಾ, ಎಲ್ಲಿಗೆ ಬಂತ ನಿನ್ನ ಸಮಾಚಾರ? ಏನಂತ ನಿನ್ನ ಹುಡುಗಿ?
ಈಗ ಶುರು ಆಗತೈತೋ ಮಾರ, ಈಗ ಶುರು ಆಗತೈತೆ.
ಅಲ್ಲಲೇ, ಹುಡುಗಿ ಒಳಗಾಗೈತೆ ಅಂದ ಮ್ಯಾಲ ಕೈ ಆಡಿಸಿ ಕೈ ಬಿಡುದಪ್ಪ.
ಸ್ವಲ್ಪ ಕೈ ಆಡ್ಸಿವಪ್ಪ, ಬಾಳ ಏನಿಲ್ಲ, ಸ್ವಲ್ಪ ಆಡ್ಸಿದವ.
ಎಲ್ಲಾ ಮಗನ, ಈಗಿನ ಕಾಲ್ದಾಗ ಹುಡುಗಿಯಾರ ಬಾಳ ಬೆರಿಕೆ ಓ ಮಗನ. ಅಂತಾದ್ರಾಗ ನೀ ಕೈ ಆಡಿಸಿದಿ ಅಂದ್ರ ಹ ನೀನ ರಸಿಕ ನೋಡ್ಲೆ.
ಈಗ ಸದ್ಯಕ್ಕ ರಸಿಕ್ ಆಗಿದವಪ್ಪ, ಏನ್ ಮುಂದ್ ಏನ್ ಹಾಕವಂತ ಯಾರು ಗೊತ್ತು ಮಾರಾಯ.
ಮುಂದಿಂದ ಯಾರ ಕಂಡಾರ ಬಿಡಲೆ ಗೋಪ್ಯ.
ಹಾ ಗೋವಿಂದ, ನಾ ಬಂದ ಬಾಳ ತಾತ ಗೌಡ್ರ ನನಗ್ ಲಗುನ ಬಂದಿರ, ನಾ ಏನ್ ಬರ್ತಾನ ಮಾರಾಯ, ನೀ ನಡಸ.
ನಡಿ ನಡಿ ಮಗನ ನಡಿ. ಈ ಈ ಮಗನ ಗೋಪ್ಯಾನ್ ನೋಡ್ರ ಆ ಚಾಂದಿನಿ ಮ್ಯಾಲ ಮನುಷ್ಯ ಕಾಂತಾನ್ರಿ ಇವ. ಆದ್ರ ಆ ಚಾಂದಿನಿ ಮನುಷ್ಯನ್ಯಾಗ ಯಾರ್ದಾರಂತ ತಿಳ್ಕೊಬೇಕಾಗೈತ್ರಿ, ತಿಳ್ಕೊಬೇಕಾಗೈತೆ. ಕಾಲ ಕೆಟ್ಟೋತರಿ, ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರು ಹೊಚ್ಚಿಲೊಳಗ ಕರ್ಕೋಬ್ಯಾಡ್ರಿ, ಎಲ್ರೂ ಒಂದೇ ತರ ಇರೋದಿಲ್ಲರಿ. ಏ ಬ್ಯಾಡೋ ಯಪ್ಪ ಚಡ್ಡಿ ದೋಸ್ತಿ, ಬ್ಯಾಡೋ ಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬ್ಯಾಡೋ ಯಪ್ಪ ಚಡ್ಡಿ ದೋಸ್ತಿ. ಕಾಲ ಕೆಲ್ಟೋತರಿ, ನಂಬಿ ಕೆಡಬ್ಯಾಡರಿ, ದೋಸ್ತಿ ಮಾಡಿದರು ಹೊಚ್ಚಿಲೊಳಗ ಕರ್ಕೋಬ್ಯಾಡ್ರಿ, ಎಲ್ರೂ ಒಂದೇ ತರ ಇರೋದಿಲ್ಲರಿ. ಹೇ ಬ್ಯಾಡೋ ಯಪ್ಪ ಚಡ್ಡಿ ದೋಸ್ತಿ, ಚಡ್ಡಿ ದೋಸ್ತಿ, ಬ್ಯಾಡೋ ಯಪ್ಪ ಚಡ್ಡಿ ದೋಸ್ತಿ.
ಸಿದ್ದಪ್ಪಣ್ಣ ಬೆಳ್ಳಿಕಟ್ಟೆಯವರಿಗೆ ನಮ್ಮ ಕಲಾಪ್ರೇಮಿಗಳಿಂದ ಒಂದು ಸಣ್ಣ ಸನ್ಮಾನ ಬಂದು ಸ್ವೀಕರಿಸಬೇಕಂತ. ಹದಿನೈದು ದಿನದಲ್ಲಿ ಇಂಥ ಒಂದು ದೊಡ್ಡ ಕಥೆನ ಹದಿನೈದು ದಿನದಲ್ಲಿ ಮುಗಿಸಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಹೇಳ್ತೇವೆ ನಮ್ಮ ಕಲಾಪ್ರೇಮಿಗಳಿಂದ. ಬಸವರಾಜ್ ಕಲಬಾವಿ ಅವರು ಹಾಗೂ ಸಿದ್ದಪ್ಪ ಬೇಕಿ.